ಎಲ್ರಿಗೂ ನಮಸ್ಕಾರ. ಈ ಸೋನೆ ಮಳೆ ಸ್ಟಾರ್ಟ್ ಆಯಿತು ಅಂದರೆ ನಮ್ಮ ಹಾಸನವ್ರಿಗೆ ನೆನಪಾಗದೆ ಸೀಗೆಗುಡ್ಡ. ನಾವು ಕೂಡ ಆ ವೆದರ್ನ ಎಂಜಾಯ್ ಮಾಡಬೇಕು, ನೋಡಬೇಕು ಅಂತ ಹೇಳ್ಬಿಟ್ಟು ಮಕ್ಳ ಜೊತೆ ನಾವು ಹೋಗಿದ್ವಿ. ವೆದರ್ ಬಗ್ಗೆ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಆ ವೆದರ್ಗೆ ಏನಾದರೂ ತಿನ್ನಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಜೊತೆಗೆ ಮಕ್ಕಳು ಕೂಡ ಇರ್ತಾರೆ, ಎಲ್ಲೋದ್ರೂ ಮಕ್ಳಿಗೆ ತಿನ್ನಕ್ಕಿದ್ದೇ ಇರುತ್ತೆ. ಸೊ ನಾವು ಹಾಗೆ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಗೊಂಡೋಗೋಣ ಅಂತ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡೋಗಿದ್ವಿ, ಸ್ವಲ್ಪ ಕೂಲ್ ಡ್ರಿಂಕು ತೊಗೊಂಡೋಗಿದ್ವಿ. ನನಗೆ ಅಲ್ಲಿಗೆ ಹೋದ ತಕ್ಷಣ ಕಂಡಿದ್ದೇನೆಂದರೆ, ನಮ್ಮ ಥರ ಸುಮಾರು ಜನ ತಂದು ತಿಂದು ಕುಡಿದು ಬಾಟಲ್ಗಳು ಕವರ್ಗಳು ಅಲ್ಲೇ ಬಿಸಾಕಿರ್ತಾರೆ. ನಾವು ಆಚೆ ಹೋದಾಗ ಸ್ನಾಕ್ಸ್ ತಗೊಂಡೋಗಿದ್ದ ಕವರ್ನೇ ಅಲ್ಲೊಂದು ಬೇಲಿಗೆ ಸಿಗಿಸ್ಬಿಡ್ತೀವಿ. ನಾವು ಫಸ್ಟು ಅದರೊಳಗಡೆ ನಾವು ಯೂಸ್ ಮಾಡಿದ ಕವರೆಲ್ಲ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮನ್ನು ನೋಡ್ಬಿಟ್ಟು ಮಕ್ಕಳು ಕೂಡ ಅದೇ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾರೆ. ಕೆಲಸ ಯಾವಾಗಲೂ ಇರುತ್ತೆ. ಒಂದು ಸಂಜೆ ಸಂಡೇ ಯಾವಾಗಲಾದರೂ ಮಕ್ಕಳು ಕರ್ಕೊಂಡು ಮಕ್ಕಳಿಗೂ ಮೈಂಡ್ ಫ್ರೆಶ್ ಆಗುತ್ತೆ, ನಮಗೂ ಮೈಂಡ್ ಫ್ರೆಶ್ ಆಗುತ್ತೆ. ಮಕ್ಳ ಜೊತೆ ಆ ಕುಣಿತ, ಆ ಆಟ, ನೆಗ್ತಾ ಬೀಳೋದು, ಏಳೋದು, ಕುಣಿಯೋದು ಎಲ್ಲ ತುಂಬಾ ಚೆನ್ನಾಗಿತ್ತು. ನಾವಂತೂ ಎಲ್ಲರೂ ಸೇರಿ ಸಿಕ್ಕಾಪಟ್ಟೆ ಅಂತೂ ಎಂಜಾಯ್ ಮಾಡಿದ್ವಿ. ಆ ವೆದರು ವಾವ್. ನಾವು ಹೋದಾಗಲೇ ಸಂಜೆ ಆಗಿತ್ತು. ಒಂದು 3 ಗಂಟೆ ಟೈಮ್ ಚೆನ್ನಾಗಿ ಮಕ್ಳ ಜೊತೆ ಮಕ್ಕಳಾಗಿ ಆಟ ಆಡಿಕೊಂಡು ಮನೆ ಕಡೆ ಹೊರಡೋ ಟೈಮ್ ಆಗೋಯ್ತು. ಇನ್ನು ನಮ್ಮ ವೇಸ್ಟ್ ಎಲ್ಲ ತಗೋಬೇಕಲ್ಲ.
ಇದನ್ನ ಎಲ್ಲಿಗೆ ಹಾಕ್ಬೇಕು ಬಂಗಾರಿ ತಗೊಂಡೋಗಿ ಮನೇಲಿ? Very good.
ನೋಡೋಣ ಇದನ್ನ ಯಾರೆಲ್ಲ ಪಾಲನೆ ಮಾಡ್ತಾರೆ, ಇನ್ನು ಸೀಗೆಗುಡ್ಡದಲ್ಲಿ ಎಷ್ಟು ಗಲೀಜು ಕಮ್ಮಿ ಆಗುತ್ತೆ ಅಂತ. ಪ್ರಕೃತಿನ ನಾವು ಉಳಿಸಿದ್ರೆ ಪ್ರಕೃತಿ ನಮ್ಮನ್ನ ಎಂದಿಗೂ ಕೈ ಬಿಡಲ್ಲ. ಹಾಗೆ ದೇವರ ದರ್ಶನ ಸಿಕ್ತು, ತುಂಬ ಖುಷಿ ಆಯಿತು ಮನಸ್ಸಿಗೆ. ಸೊ ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಧನ್ಯವಾದಗಳು.